ಬಹುಭಾಷಾ ನಟ Kota Srinivasa Rao ಕಣ್ಮರೆಯಾಗಿದ್ದಾರೆ. ಜ್ಯುಬಿಲಿ ಹಿಲ್ಸ್ನಲ್ಲಿರುವಂತಹ ಮಹಾಪ್ರಸ್ಥಾನದಲ್ಲಿ ಅಂತ್ಯಕ್ರಿಯೆ ನಡೀತಾ ಇದೆ. ಹೈದರಾಬಾದ್ನ ಜ್ಯುಬಿಲಿ ಹಿಲ್ಸ್ನಲ್ಲಿರುವಂತಹ ಮಹಾಪ್ರಸ್ಥಾನ ನಟ ಶ್ರೀನಿವಾಸ ರಾವ್ ಅಂತಿಮ ವಿಧಿವಿಧಾನಗಳು ನಡೀತಾ ಇದೆ. ಆ ದೃಶ್ಯಗಳನ್ನು ನೀವು ಗಮನಿಸಬಹುದು. ಹಾಸ್ಯ ನಟನಾಗಿ, ಖಳನಾಯಕನಾಗಿ ಶ್ರೀನಿವಾಸ ರಾವ್ ನಟಿಸಿರ್ತಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಏಳ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿರ್ತಾರೆ. ನಟ ಚಿರಂಜೀವಿ, ಪವನ್ ಕಲ್ಯಾಣ್, ಪ್ರಕಾಶ್ ರಾಜ್ ಹಾಗೆ ಹಲವು ಗಣ್ಯರ ಜೊತೆಗೆ ಶ್ರೀನಿವಾಸ ರಾವ್ ನಟಿಸಿರ್ತಾರೆ. ಇದೀಗ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಅಂತಿಮ ವಿಧಿವಿಧಾನಗಳು ನಡೀತಾ ಇದೆ. ಬಹುಭಾಷಾ ನಟ ಶ್ರೀನಿವಾಸ ರಾವ್ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಕುಟುಂಬಸ್ಥರು ಸೇರಿದಂತೆ ಚಿತ್ರರಂಗದ ಗಣ್ಯರು ಕೂಡ ಭಾಗಿಯಾಗಿದ್ದಾರೆ. ಅಂತಿಮ ವಿದಾಯವನ್ನ ಹೇಳಿದ್ದಾರೆ. ಇದು ಕೊನೆ ಕ್ಷಣದ ವಿಧಿವಿಧಾನಗಳೇನು ನಡೀತಾ ಇದೆ ಅದರ ದೃಶ್ಯ. ಶ್ರೀನಿವಾಸ ರಾವ್ ಅಂತ್ಯಕ್ರಿಯೆ ನಡೀತಾ ಇದೆ. ಸಂಪ್ರದಾಯದ ಪ್ರಕಾರವಾಗಿ ಅಗ್ನಿ ಸ್ಪರ್ಶವನ್ನ ಮಾಡಲಾಗುತ್ತೆ.